ಸೊ ಹೇಳಲ್ಲ ಇದು ಲೈಕ್ ಅನ್ ಸರ್ ಏನಂತಂದರೆ ಫಸ್ಟ್ ಟೈಮ್ ನಾನು ಒಂದು ಸೆಲೆಬ್ರಿಟಿ ಇಂಟರ್ವ್ಯೂ ಮಾಡ್ತಿರೋದು.
ಹಾಂ ಹಾಂ ಹೇಳಿ, ತಪ್ಪಿಲ್ಲ ತಪ್ಪಿಲ್ಲ ಹೇಳಪ್ಪ.
ಲೈಕ್ ನಾನು ಯಾವುದೋ ನ್ಯೂಸ್ ಚಾನಲಿಂದ ಆ ಥರ ಬಂದಿಲ್ಲ, ರ್ಯಾಂಡಮ್ ಆಗಿ ಈ ಥರ ವೀಡಿಯೋಸ್ ಮಾಡಿಕೊಂಡು ನನ್ನ ಪ್ಯಾಷನ್ ಮೂಲಕ ಶುರು ಆಗಿರೋದು. ಸೊ ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಸೊ ಶುರು ಮಾಡೋಣವಾ ಸರ್?
ಏನು ಓದಿರೋದು?
ಇಂಜಿನಿಯರಿಂಗ್ ಹಾಂ ಕಂಪ್ಲೀಟ್ ಆಗಿದೆ
ಮುಗಿದೋಗಿದ್ಯಾ? ಓಕೆ, ಈಗ ಬೇರೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ?
ಸರ್. ಮನೇಲಿ ಕೆಲ್ಸಕ್ಕೆ ಹೋಗು ಅಂತ ಇದ್ದಾರೆ, ಆದರೆ I T ಕೆಲಸ ಇಷ್ಟ ಇಲ್ಲ. ಈ ಥರ ಮೀಡಿಯಾ ಚಿಕ್ಕ ವಯಸ್ಸಿಂದನೂ ಆಸೆ, ಜರ್ನಲಿಸಮು ಮೀಡಿಯಾ ಫೀಲ್ಡಿಗೆ ಹೋಗಬೇಕು ಅಂತ.
ಹಾಂ,
ಬಟ್ ನನ್ನನ್ನು ನಾನೇ ಇನ್ಸೆಕ್ಯೂರ್ ಸರ್, ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ ನಿಮಗೆ.
ಇಲ್ಲ ಹಂಗೆ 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 ಮಾತಾಡಿ, ಹಂಗೆ ಸರೋಗುತ್ತೆ, ಇಂಟರ್ವ್ಯೂ ಬರುತ್ತದು. ಹಾಂ ಹೇಳಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸ್. ನಾನು ನಿಮ್ಮ ಹಾಸನದ ಹುಡುಗಿ ಮಿಲನಾ ಗೌಡ. ಸೊ ಇವತ್ತು ನೀವು ನೋಡ್ಬೋದು ನಮ್ಮ ಜೊತೆ ಯಾರಿದ್ದಾರೆ ಅಂತ. ಸೊ ನಮಸ್ಕಾರ ಸರ್, ನಮ್ಮ ಜೊತೆ ಇರೋದು Duniya Vijay sir.
ನಮಸ್ಕಾರ.
So I am very glad. So ಮೊದಲನೇ ಸರಿ ನಾನು ಯಾರೋ ಸೆಲೆಬ್ರಿಟಿ ಇಂಟರ್ವ್ಯೂ ಮಾಡ್ತಿರೋದು. ಸೊ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಏನಾದರೂ ತಪ್ಪು ಮಾತಾಡಿದಲ್ಲಿ ಕ್ಷಮೆ ಇರಲಿ, ಸೊ ತಪ್ಪು ಉಚ್ಚಾರಣೆ ಮಾಡಿದಲ್ಲೂ ಕ್ಷಮೆ ಇರಲಿ. ಸೊ ಶುರು ಮಾಡೋಣವಾ?
ಆಯಿತು.
So back to back successful movies ಕಂಡಿದ್ದೀರಾ, ಸಲಗ ಆಗಿರ್ಬೋದು, ಈಗ ಭೀಮಾ, ಸೊ ಮುಂದೆನೂ ಮಾಡ್ತಾ ಇದ್ದೀರಾ ಸರ್. ಹೆಂಗೆ ಅನ್ಸಿದೆ ಆ ಸಕ್ಸಸ್ ನೋಡಿ ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಸರ್?
ಸಕ್ಸಸ್ನ ನಾವು ಎಂಜಾಯ್ ಮಾಡೋದಕ್ಕಿಂತ ಮುಂದೇನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ.
ಹಾಂ ಹಾಂ
ಸೊ ಹಂಗಾಗಿ ತುಂಬ ಎಂಜಾಯ್ ಮಾಡೋಕ್ಕೆ ಹೋಗಲ್ಲ, ತುಂಬ ಕೆಲಸ ಇದೆಯಲ್ಲ ಅಂತೇಳಿ ನೆಕ್ಸ್ಟ್ ಏನು ಅಂತ ಯೋಚನೆ ಮಾಡೋದೇ ಸಕ್ಸಸ್ ನಮಗೆ.
ಹೌದು ಸರ್. ಸರ್ ಈಗ ನೀವು ಹೀರೋ ಆಗಿ ಬರೀ ಏನು ಹೀರೋ ಆಗಿ ವರ್ಕ್ ಮಾಡಿದ್ದುಂಟು, ಬಟ್ ಈಗ ನೀವು ಡೈರೆಕ್ಷನ್ ಟೀಮಲ್ಲಿದ್ದು ಡೈರೆಕ್ಷನ್ ಮಾಡಿಕೊಂಡು ನಿಮ್ಮ ಬೀಯಿಂಗ್ ಆ್ಯಕ್ಟರು ಕೆಲಸ ಮಾಡ್ತಿದ್ದೀರಾ. ಸೊ ಅದರಲ್ಲಿ ಸಕ್ಸಸ್ ಕಂಡಿದೆ ಲೈಕ್ ಡೈರೆಕ್ಷನ್ ಟೀಮಲ್ಲಿ. ಸೊ ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ಸರ್ ನಿಮಗೆ? ಅಂತಂದ್ರೆ ಲೈಕ್ ಹೆಂಗೆ ಫೀಲ್ ಆಗ್ತಿದೆ ಸರ್ ನಿಮಗೆ ಅದ್ರ ಬಗ್ಗೆ?
ಏನಿಲ್ಲಮ್ಮ, ನಮ್ಮ ಕೆಲಸ ಅಂತ ಮಾಡ್ತೀವಿ ಅಷ್ಟೇ. ಸಮ್ ಎಲ್ಲಿ ಕೆಲಸ ಅಂತ ಕಷ್ಟಪಟ್ಟು ಮಾ ಯಾರು ಬೇಕಾದ್ರೂ ಆಗಲಿ, ಎಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತೀವೋ ಅಲ್ಲಿ ಗೆಲ್ತೀವಿ ಅಷ್ಟೇ.
ಹಾಂ ಹೌದು ಸರ್. ಸರ್ ಇನ್ನು ಭೀಮಾದ್ರಲ್ಲಿ ಹೈಲೈಟ್ ವಿಚಾರ ಏನಂತಂದ್ರೆ ಸಾಂಗ್ಸ್. ಪ್ರತಿಯೊಂದು ಸಾಂಗ್ಸು ಕೂಡ ಸೂಪರ್ ಹಿಟ್ ಆಗಿದೆ ಸರ್. ಒಂದೊಂದು ಸಾಂಗ್ಸು ವಿಭಿನ್ನವಾಗಿ ಲೈಕ್ ಯೂತ್ಸಿಗಾಗಿರ್ಬೋದು, ಎಲ್ಲ ಜನ್ರೇಷನ್ಗೂ ಕನೆಕ್ಟ್ ಆಗುವಂಥ ಸಾಂಗ್ಸ್ನ ಕೊಟ್ಟಿದ್ದೀರಾ. ಸೊ ಸರ್ ಸಾಂಗ್ಸ್ ಬಗ್ಗೆ ಲೈಕ್ ನಿಮಗೆ ಹೆಂಗೆ ಲೈಕ್ ಅದು ಹೆಂಗೆ ತಲೆಗೊಳಿತು, ಓಕೆ ಈ ಥರ ಈ ಥರ ಸಾಂಗ್ಸ್ ಮಾಡಬೇಕು ಅಂತ ಎಲ್ಲ ಸರ್, ಅದ್ರ ಬಗ್ಗೆ ಸಾಂಗ್ಸ್ ವಿಚಾರದ ಬಗ್ಗೆ ಹೇಳೋದಾದ್ರೆ?
ಈಗ ನೀವು ಮನೆಯಲ್ಲಿದ್ದಾಗ ಏನು ಅಡುಗೆ ಮಾಡ್ತೀರಾ?
ಸರ್ ಅಮ್ಮ ಮಾಡ್ತಾರೆ, ನಾನು ಮಾಡೋದಿಲ್ಲ. ಓಕೆ
ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಅಡುಗೆ?
ಸರ್, ನಾನು ಮದುವೆ ಆಗಿ ಹೋದ್ಮೇಲೆ ಅನ್ಸುತ್ತೆ ಸರ್, ಅದು ಗೊತ್ತಿಲ್ಲ
ಮದುವೆ ಯಾವಾಗ ಆಗ್ತೀರಾ? ಏನೇ ಅಡುಗೆ ಮಾಡೋಕ್ಕೆ ಬರುತ್ತೆ ಈಗ?
ಸರ್. ಸ್ವಲ್ಪ ಅನ್ನ ಸಾರು, ಸ್ವಲ್ಪ ಜೀವನ ನಡೆಸೋಕೆ ಒಂದು ಸ್ವಲ್ಪ ಅನ್ನ ಸಾರು ಚಪಾತಿ ಆ ಥರ ಮಾಡೋಕೆ ಬರುತ್ತೆ, ಚಿತ್ರಾನ್ನ.
ಚಿತ್ರಾನ್ನ, ಪುಳಿಯೋಗರೆ, ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು, ಅಕ್ಕಿ ರೊಟ್ಟಿ,
ಹೌದು ಒಳ್ಳೆ ಹೌದು ಸರ್. ಹ್ಞೂ ಬರುತ್ತೆ ಬರುತ್ತೆ. ಹಾಂ ಸರ್, ತೊಟ್ಟಕ್ಕೆ ಬರಲ್ಲ
ನಾನ್ ವೆಜ್ಜು ಇಲ್ಲ.
ಇಲ್ಲ.
ಓಕೆ, ಹಿಂಗೆ ನೀವು ಹೆಂಗೆ ಅಡುಗೆ ಮಾಡೋದು ಕಲಿತೀರೋ ಹಂಗೆ ನಾವು ಅಡುಗೆ ಮಾಡ್ತಾ ಇರ್ತೀವಿ. ಸೊ ಅಲ್ಲಿ ಬೇಕಾದಾಗ ಒಂದೊಂದು ಸತಿ ಕೆಲವು ಸ್ಪೈಸ್ನ ಇಡ್ತಾ ಹೋಗ್ತೀವಿ.
ಹಾ, ಹೌದು ಹೌದು.
ಈಗ ಉಪ್ಪು ಜಾಸ್ತಿ ಬೇಕು ಅಂದಾಗ ಉಪ್ಪಿಡೋದು, ಮೆಣಸು ಜಾಸ್ತಿ ಬೇಕು ಅಂದಾಗ ಮೆಣಸು ಇಡೋದು, ಚಳಿ ಅಂದಾಗ ಒಂಚೂರು ಚಿಕ್ಕದು ಗಾಂಧಾರಿ ಮೆಣಸಿನ್ಕಾಯಿ ಹಾಕೋದು, ಹಂಗೆ ಸಾಂಗ್ಸ್ ಅದು ಎಲ್ಲೆಲ್ಲಿ ಏನು ಬೇಕೋ ಅದು ಇಡ್ತಾ ಹೋಗೋದು ಅಷ್ಟೇ.
ಓಕೆ ಸರ್, ಹಾಗೆ ಈಗ ಈಗ ಏನು ಎಲ್ಲರ ಯೂತ್ಸ್ನ ಮನೆಗೆದ್ದಿರೋದು ಸೈಕ ಆಗೋದೆ ಸೈಕ ಆದೆ. ಸರ್, ನಿಮ್ಮನ್ನ ಆ ಗ್ಲಾಮರಸ್ ಲುಕ್ಕಲ್ಲಿ ನೋಡೋಕ್ಕೆ, ಲೈಕ್ ಆ ರೊಮ್ಯಾಂಟಿಕ್ ವರ್ಷನಲ್ಲಿ ನೋಡೋಕ್ಕೆ ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಸೊ ಸರ್, ಅದ್ರ ಬಗ್ಗೆ ಹಿಂಗಿತ್ತು ನಿಮಗೆ ಎಕ್ಸ್ಪೀರಿಯನ್ಸ್? ಯೂಶಲಿ ನೀವು ಲೈಕ್ ಮಾಸ್ ಆ ಥರ ಮಾಡ್ತೀರಾ, but first time like first time ಅಂತಲ್ಲ, ತುಂಬಾ ಟೈಮ್ ಆದ್ಮೇಲೆ ಈ ಥರ ಒಂದು ರೊಮ್ಯಾಂಟಿಕ್ ಸಾಂಗ್ ಜೊತೆ ಬಂದಿದ್ದೀರಾ. ಸೊ ಅದ್ರ ಬಗ್ಗೆ ಹೇಳೋದಿದ್ರೆ ಸರ್?
ಗೊತ್ತಿಲ್ವಲ್ಲಪ್ಪ, ರೊಮ್ಯಾಂಟಿಕ್ ಸಾಂಗ್ ಚೆನ್ನಾಗಾಗಿದೆ, ಅದನ್ನು ನೀವು ಹೇಳ್ಬೇಕು, ನಾವೇನು ಹೇಳೋಣ ಹೇಳಿ.
ಸರ್, ತುಂಬಾ ಅದ್ಭುತವಾಗಿ ಬಂದಿದೆ ಹಾನೆಸ್ಟ್ಲಿ.
ಚೆನ್ನಾಗಿ ಬಂದಿದೆ, I am happy ಅಷ್ಟೇ.
ಸರ್, ಇನ್ನೊಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಭೀಮಾ ಮೂವಿಲಿ ಎಲ್ಲ ಹೊಸ ಪ್ರತಿಭೆಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ರ. ಒಂದು ಬೀಯಿಂಗ್ ಅ ಕಾಮನ್ ಪೀಪಲ್ ನಮಗೆ ತುಂಬಾನೇ ಖುಷಿ ಇದೆ. ಈಗ ನಾನೇ ಎಕ್ಸಾಂಪಲ್ ತಗೊಂಡ್ರೆ, ಎಲ್ಲರೂ ಹೆಣ್ಮಕ್ಳನ್ನೇನೋ ಸ್ವಲ್ಪ ತೆಳ್ಳಕ್ಕೆ ಬೆಳ್ಳಕ್ಕಿರೋರ್ನ ಯೂಶಲಿ ಇಷ್ಟಪಡ್ತಾರೆ, ಸ್ವಲ್ಪ ಕಪ್ಪಗಿರೋ ಡಸ್ಕಿರೋರ್ನ ಸ್ವಲ್ಪ ಎಲ್ಲರೂ ಓಕೆ ಓಕೆ ಅಂತಾರೆ. ಬಟ್ ನೀವು ಹೊಸ ಪ್ರತಿಭೆಗೆ ಇಂಟ್ರೊಡ್ಯೂಸ್ ಹೊಸ ಪ್ರತಿಭೆನ ಇಂಟ್ರೊಡ್ಯೂಸ್ ಮಾಡಿ ತಂದಿದ್ದೀರಾ. ಸೊ ಸರ್, ಅದ್ರ ಬಗ್ಗೆ ಲೈಕ್ ನಮ್ಮಂಥ ಹೆಣ್ಮಕ್ಳು ಇನ್ಸೆಕ್ಯೂರ್ ಫೀಲ್ ಮಾಡ್ತಾರಲ್ಲ ಸರ್, ಈಗ ನಾನು ಅಷ್ಟೇ ಎಷ್ಟೊಂದು ದಿನ ನಾನು ಕಪ್ಪಗಿದ್ದೀನಿ, ನನ್ನ ಜನ ನೋಡಿದ್ರೆ ಇಷ್ಟಪಡಲ್ವೇನೋ ಅಂತ ನಾನು ಕ್ಯಾಮ್ರಾ ಮುಂದೆ ತುಂಬ ದಿನ ಬರ್ತಾ ಇರಲಿಲ್ಲ, ತುಂಬ ವರ್ಷದಿಂದ. ಈಗ it's okay, ಜನ ಹೆಂಗಿದ್ರು ಮಾತಾಡ್ತಾರೆ ಅನ್ಕೊಂಡು ಬರ್ತಾ ಇದ್ದೀನಿ. ಸೊ ಸರ್, ಅಂತ ಹೆಣ್ಮಕ್ಳಿಗೆ ಇನ್ಸೆಕ್ಯೂರ್ ಫೀಲ್ ಮಾಡುವಂಥ ಹೆಣ್ಮಕ್ಳಿಗೆ ಒಂದೆರಡು ಮಾತು.
ಸಿ, ಕಲರು ಟ್ಯಾಲೆಂಟ್ ಮುಂದೆ, ಟ್ಯಾಲೆಂಟಿಗೆ ಕಲರ್ ಅನ್ನೋದೇ ಇಲ್ಲ ಅಲ್ವಾ?
ಹ್ಮ್ ನಿಜ ಸರ್, ನಿಜ.
ಟ್ಯಾಲೆಂಟ್ ಇತ್ತು ಅಂದರೆ ಅದು ಯಾರು ಬೇಕಾದರೂ ಗೆಲ್ಬೋದು. ಬಟ್ ಆ ಟ್ಯಾಲೆಂಟೇ ಬೇರೆ, ಬ್ಯೂಟಿನೇ ಬೇರೆ ಅಲ್ವಾ? ಅಭಿನಯ ಬರುತ್ತೆ ಅಂದರೆ ಅಲ್ಲಿ ಬ್ಯೂಟಿ ತುಂಬ ಕೌಂಟ್ ಆಗಲ್ಲ. ನಾವು ಯಾವ ಪಾತ್ರಕ್ಕೆ ಯಾವಾಗ ಅಭಿನಯಿಸ್ತೀವಿ ಅದು ಮುಖ್ಯ ಆಗತ್ತೆ. ಸೊ ಹಂಗಾಗಿ ತಲೆ ಕೆಡಿಸ್ಕೋಬೇಡಿ.
ಹಾ,
ಈ ಪ್ರಪಂಚದ ಮೇಲೆ ಎಲ್ಲವೂ ಸುಂದರವಾಗೇ ಇದೆ. ನಮ್ಮ ಕಣ್ಣು ಚೆನ್ನಾಗಿಲ್ಲ ಅಷ್ಟೇ, ಕೆಟ್ಟದಾಗಿ ನೋಡ್ತಾ ಇರ್ತೀವಿ.
ಹೌದು ಸರ್, ಹೌದು ಹೌದು ಸರ್. ನಿಮಗೆ ಹೊಸ ಪ್ರತಿಭೆನ ತರಬೇಕು ಅಂತ ಯಾಕೆ ಅನಿಸ್ತು ಸರ್? ಲೈಕ್ ಎಲ್ಲರೂ ಏನಂತಾರೆ, ಹೀರೋಯಿನ ಬೇರೆ ಕಡೆಯಿಂದ ಕರ್ಸಿದ್ರೆ ಓ ಜನ ನೋಡ್ತಾರೆ, ಫೇಮ್ ಇದೆ ಅಂತ. ಬಟ್ ನಿಮಗೆ ಯಾಕೆ ಅನಿಸ್ತು ಸರ್ ಹೊಸ ಪ್ರತಿಭೆನ ಪ್ರತಿಭೆನ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಏನಕ್ಕೆ ಅನ್ಸ್ತು?
ಅಲ್ಲ, ಕತೆ ಮೇಲೆ ಡಿಪೆಂಡ್ ಆಗುತ್ತಪ್ಪ. ಈಗ ಒಬ್ಬೊಬ್ಬ ಡೈರೆಕ್ಟರ್ದು ಒಂದೊಂದು ಸ್ಟೈಲ್ ಇರುತ್ತೆ. ಈಗ ನಾನು ಯಾವಾಗಲೂ ಹೊಸಬ್ರನ್ನ ತರಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಯಾರು ಗೆಸ್ ಮಾಡಬಾರ್ದು ಕ್ಯಾರೆಕ್ಟರ್ಗಳು ಏನು ಬಿಹೇವ್ ಮಾಡುತ್ತೆ ಅಂತ, ಪ್ರಿಡಿಕ್ಟ್ ಮಾಡಬಾರ್ದು ಅವ್ರು ಏನು ಮಾಡ್ತಾರೆ ಅಂತ. ಆ ಒಂದು ಯೋಚನೆಯಲ್ಲಿ ನಾನು ಕತೆ ಮಾಡ್ತೀನಿ ಯಾವಾಗ್ಲೂ. ಸೊ ಹಂಗಾಗಿ ನಾನು ಮಾಡೋ ಸ್ಟೈಲ್ ಹಂಗಿರುತ್ತೆ, ಒಬ್ರದ್ದು ಒಂದೊಂದು ಸ್ಟೈಲ್ ಇದೆ.
ಸರ್, ಈಗ ಭೂ ಭೀಮಾ ಮೂವಿ ಬಗ್ಗೆ ನೋಡೋದಾದ್ರೆ ನೀವು ಒಂದು ಬ್ಯೂಟಿಫುಲ್ ಆಗಿರುವಂಥ ಮೆಸೇಜ್ನ, ಸಂದೇಶನ ಎಲ್ಲ ಯೂತ್ಸಿಗಾಗಿರ್ಬೋದು ಎಲ್ಲರಿಗೂ ತಿಳಿಸಿದ್ದೀರಾ ಸರ್. ಡ್ರಗ್ಸ್ ಬಗ್ಗೆ ಏನಾದರೂ ಹೇಳೋದಿದ್ರೆ, ಲೈಕ್ ನಮ್ಮ ಯೂತ್ಸ್ ಏನು ನೋಡ್ತಾ ಇದ್ದಾರೆ ಅವ್ರಿಗೆ ಹೇಳೋದು?
ನೀವೇನು ಹೇಳ್ತೀರಾ ಡ್ರಗ್ಸ್ ಬಗ್ಗೆ ಹೇಳಿ, because ನಿಮ್ಮದೆಲ್ಲ ಎಜುಕೇಷನ್ ಕಂಪ್ಲೀಟ್ ಮಾಡಿದ್ದೀರಾ,
ಹೌದು ಸರ್.
You seem to be a very good girl ಆ ವಿಷಯದಲ್ಲಿ. ನೀವು ನೀವೊಂದು ಒಳ್ಳೆಯ ಹುಡುಗಿಯಾಗಿ ಆ ಮಕ್ಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಯಾರು ಡ್ರಗ್ ಇನ್ವಾಲ್ವ್ ಆಗಿದ್ದಾರೆ ಅವ್ರಿಗೆ ಆನೆಸ್ಟಾಗಿ ಹೇಳಬೇಕು ಈ ಇಂಟರ್ವ್ಯೂಲಿ. ನಿಮ್ಮ ಕಾಲೇಜ್ ಟೈಮ್ಸಲ್ಲಿ ಎಷ್ಟು ಜನ ಡ್ರಗ್ ಮಾಡ್ತಿದ್ರು?
ಓಕೆ ಸರ್. ಸರ್ ಹಾನೆಸ್ಟಾಗಿ ಹೇಳ್ತಿದ್ದೀನಿ, ಅದ್ರ ಬಗ್ಗೆ zero point zero one one percent idea ಇಲ್ಲ.
ಓಕೆ,
ಲೈಕ್ ನಮ್ಮ ಸರೌಂಡಿಂಗ್ಸಲ್ಲೆಲ್ಲ ಆ ಥರ ಏನೂ ಐಡಿಯಾನೇ ಇಲ್ಲ ಸರ್.
ಎಲ್ಲಿ ಮಾಡಿದ್ದು ಬಿ?
ಇಲ್ಲ, ಹಾಸನ್ ಹಾಸನಲ್ಲೇ ಮಾಡಿದ್ದು ನಾವು, ಏನೂ ಐಡಿಯಾ ಇಲ್ಲ.
ಗುಡ್, ಓಕೆ, ಗುಡ್. ಹಂಗಾದ್ರೆ ಓಕೆ, ಹೇಳಿ ಈಗ.
ಸೊ ನನ್ನ ಪ್ರಕಾರ ಡ್ರಗ್ಸ್ ಅಂತಂದರೆ ಎಲ್ಲರಿಗೂ ಗೊತ್ತು, ಅದು ಕೆಟ್ಟ ವಿಚಾರ. ಲೈಕ್ ಡ್ರಗ್ಸ್ ಅಂತಂದರೆ ಮೂವೀಸು ಆ ಥರದ್ರಲ್ಲೇ ನೋಡಿರೋದು, ಕಣ್ಣಾರೆ ನೇಕ್ಡ್ ಐಸ್ ಮೂಲಕ ಯಾವುದು ನೋಡಿಲ್ಲ. ಸೊ ಅದ್ರ ಬಗ್ಗೆ ಐಡಿಯಾಸ್ ಇಲ್ಲ. ಕೆಟ್ಟದು ಅಂತ ಗೊತ್ತು, ಅದನ್ನ ಮಾಡಬಾರ್ದು ಅಂತಲೂ ಗೊತ್ತು. ಸೊ ಅದನ್ನ ನಾನು ತಿಳ್ಕೆ. ನೀವು ಇಷ್ಟು ಮೂವೀಸ್ ಮಾಡಿದಿರ, ಇಷ್ಟು ಸಕ್ಸಸ್ಫುಲ್ ಮೂವೀಸ್ ಆಗಿದೆ, ನಿಮಗೆ ಯಾವುದು ತುಂಬ ಹತ್ರ, ಮನ್ಸಿಗೆ ಹತ್ರ ಅಂದರೆ ಎಲ್ಲದೂ ಹತ್ರ ಅಂತ ಗೊತ್ತು, ಬಟ್ ಒನ್ ಫೇವ್ರೆಟ್ ಮೂವಿ ನಿಮಗೆ ತುಂಬ ಇಷ್ಟ ಇರೋವಂಥದ್ದು ಯಾವುದು ಸರ್?
ದುನಿಯಾ.
ದುನಿಯಾ. ಸರ್ ನನಗೆ ಇನ್ನೂ ನೆನಪಿದೆ, ನಾನು ಚಿಕ್ಕವಳಿದ್ದಾಗ ನಿಮ್ದೊಂದು ಆ ರೂಮಲ್ಲಿ ಸೀನ್ ಬರುತ್ತಲ್ಲ, ಬಿಟ್ಲಿಸ್ಕೊಂಡು ಬಿಟ್ಲಿಸ್ಕೊಂಡು ಹತ್ತಿದ್ದೆ ಆ ಸೀನಿಗೆ. ನೀವು ಸರ್ ಅದೇ ನೀವು ಮಲ್ಕೊಂಡಿರ್ತೀರಲ್ಲ, ಹೀರೋಯಿನ್ ನಿಮ್ಮನ್ನ ಎಬ್ರಸಕ್ಕೆ ಬಸ್ಸಲ್ಲಿ ಸರ್ ಆ ಸೀನಿಗೆ ಇನ್ನೂ ಬಿಟ್ಲಿಸ್ಕೊಂಡು ಬಿಟ್ಲಿಸ್ಕೊಂಡು ಹತ್ತಿದ್ದೆ ಅಮ್ಮ ಅಮ್ಮ ಅಂತ.
ಯಾವ ಸೀನ್ಗೆ? ಬಸ್ಸಲ್ಲಿ ಬಸ್ಸಲ್ಲಿ ಹಾಂ ಹಾಂ.
ಸೊ ದುನಿಯಾ ಸರ್, ಅದೇ ನಿಮ್ಗೆ ಆ ಮೂವಿಯಿಂದನೇ ದುನಿಯಾ ವಿಜಯ್ ಅಂತ ಕಂಟಿನ್ಯೂ ಆಗಿದೆ. ನೀವು ಇನ್ನು ನಾನು ಸಾಕಷ್ಟು ಇಂಟರ್ವ್ಯೂಸ್ ನಿಮ್ದ್ರಲ್ಲಿ ನೋಡಿದ್ದೀನಿ, ನೀವು ಹೇಳ್ತಾ ಇದ್ರಿ ನಮ್ಮ ಅಮ್ಮಂಗೆ ನನ್ನ ವಿಜಯ ಕುಮಾರ ಅನ್ನೋದಿಷ್ಟ, ವಿಜಯ್ ಅನ್ನೋದಿಷ್ಟ ಇಲ್ಲ ಅಂತ. ಸರ್ ಸರ್ ಯಾಕೆ ಅದು ಲೈಕ್?
ಅವ್ರು ಇಟ್ಟಿದ್ದ ಹೆಸರು ವಿಜಯ್ ಕುಮಾರ ಅಂತ, ಅದು ಶಾರ್ಟ್ ಫಾರ್ಮ್ ಆಗಿ ವಿಜಯ ಆಗೋಗಿತ್ತಲ್ಲ, ಸೊ ಅದಕ್ಕೆ ಅದು ವಿಜಯ್ ಕುಮಾರ್ ಅಂತ ಕರೀರಿ ಅಂತ ಹೇಳ್ತೀನಿ ಅಷ್ಟೇ.
ಹಾಂ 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 ಸರ್ ನೀವು ಎಷ್ಟೊಂದು ಜನ ಫ್ಯಾನ್ಸ್ನ ಮೀಟ್ ಮಾಡಿರ್ತೀರ, ನಾನು ಒಬ್ಳು ಫ್ಯಾನ್ ಅಫ್ಕೋರ್ಸ್. ಸೊ ನಿಮ್ಮ ಜೀವನದಲ್ಲಿ ಮರೆಯೋಕ್ಕಾಗ್ದಿರೋಂಥ ಫ್ಯಾನ್ ಮೂಮೆಂಟ್, ಲೈಕ್ ಈ ಮೂಮೆಂಟ್ನ ನನಗೆ ನನ್ನ ಎಷ್ಟೇ ದೊಡ್ಡವನಾದರೂ ಮರೆಯೋಕ್ಕಾಗಲ್ಲ ಅನ್ನೋದು?
Every moment, every moment, yes.
Every moment, ಎಲ್ಲ ಮೂಮೆಂಟ್ನು ಚೆರಿಷ್ ಮಾಡ್ತೀರಾ?
ಎಲ್ಲರೂ ಪಾಪ ನಮ್ಮನ್ನು ಪ್ರೀತಿ ಮಾಡಿ ಆಸೆಯಿಂದ ನೋಡ್ತಾರೆ ಅಂದರೆ ಅದು ನಮ್ಗಳಿಗೆ ಸಿಕ್ಕಿರೋ ಭಾಗ್ಯ ಅಲ್ಲ.
ಹಾಂ,
ಸೊ ಹಾಗೆ ಪ್ರತಿಯೊಬ್ಬ ಅಭಿಮಾನಿಗಳು ಪ್ರತಿಯೊಬ್ಬರು ನಮ್ಮನ್ನು ನೋಡಿದಾಗ ನಾವು ಅವ್ರನ್ನೆಲ್ಲ ನೋಡ್ತೀವಲ್ಲ ಅನ್ನೋ ಒಂದು ಆಸೆ ಇರುತ್ತೆ. ಮತ್ತು ಎವ್ರಿ ಮೂಮೆಂಟ್ ಯಾರು ಮೀಟ್ ಮಾಡಿದ್ರು ಖುಷಿ ಅನಿಸುತ್ತೆ.
ಪ್ರತಿಯೊಂದು ಮೂಮೆಂಟು ಹಂಗಾರೆ ಜೀವಿಸ್ತೀರಾ, ಎಂಜಾಯ್ ಮಾಡ್ತೀರಾ ಸರ್?
ಎಕ್ಸಾಕ್ಟ್. ಹೌದು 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 ಹೌದು.
ನಿಜ ಹೇಳಬೇಕು, ಪ್ರತಿಯೊಂದು ಮೂಮೆಂಟು ನಾವು ಜೀವಿಸ್ಬೇಕು, ಪಾಸಿಟಿವ್ ಆಗಿ ತಗೋಬೇಕು, ಖುಷಿಯಾಗಿರ್ಬೇಕು. ಸೊ ಸರ್ ಅದನ್ನೇ ಹೇಳ್ತಿದ್ದಾರೆ. ಸರ್ ಇನ್ನೊಂದು, ನಿಮ್ಮ ಹಿಂದಿನ ಜರ್ನಿ ನೋಡಿದ್ರೆ ಇವಾಗ ಇರೋ ವಿ ದುನಿಯಾ ವಿಜಯ್ಗೂ ಆಗಿರೋ ವಿಜಯ್ ನೋಡಿದ್ರು ನಿಮಗೆ ಏನು ಅನ್ಸುತ್ತೆ ಸರ್? ಸಮಥಿಂಗ್ <laughs> ಸರ್ ನಿಮ್ಮನ್ನು ನೋಡಿದ್ರೆ ಖುಷಿ ಆಗುತ್ತೆ ಸರ್.
ಹಂಗೆ ಕಪ್ಪಗಿದ್ದೀನಿ, ಅದೇ ಹೈಟಲ್ಲಿದ್ದೀನಿ, ಹೈಟ್ ಬೆಳೆದಿಲ್ಲ,
ಕಪ್ಪು ಇರೋರಿಗೆ ಒಂಥರ okay, colour is not life, talent is life ಅಂತ ತೋರಿಸ್ಕೊಟ್ಟಿದ್ದೀರಾ ಸರ್.
ಹಂಗೆ ಇದ್ದೀನಿ, ಏನೂ ಚೇಂಜ್ ಆಗಿಲ್ಲ.
ಓಕೆ, ಕೆರಿಯರ್ ವಿಚಾರದ ಬಗ್ಗೆ ಮಾತಾಡೋದಾದ್ರೆ
ಕೆರಿಯರ್ ಅಂದಮೇಲೆ ಅದು ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ಆ್ಯಸ್ it is ಯಾವಾಗಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ಹಂಗೆ ಎಲ್ಲರ ಲೈಫಲ್ಲೂ ಬರುತ್ತೆ. ಆರಾಮಾಗಿದ್ದೀನಿ ಈಗ,
sir, anything you want to change, ಏನಾದರೂ ನಾನು ಬದಲಾವಣೆ ಮಾಡ್ಕೋಬೇಕಿತ್ತು ನನ್ನ ಹಿಂದೆ ಜರ್ನಿಲಿ ನೋಡ್ಬೇಕು ನೋಡಿದ್ರೆ ಅಂತ ಅನ್ಸಿದ್ರೆ ಯಾವುದಾದ್ರು ನಿಮ್ಮಲ್ಲಿ ಥರದ್ದು ರಿಗ್ರೆಟ್ಸ್ ಇಲ್ಲ ಹಂಗಿದ್ರೆ ಲೈಫಲ್ಲಿ?
ಆ ಥರದ್ದೇನೂ ಇಲ್ಲಪ್ಪ.
ಸೊ ರಿಗ್ರೆಟ್ಸ್ ಇಲ್ಲ.
ಇಲ್ಲಪ್ಪ.
ಓಕೆ ಸರ್, ಲೈಫಲ್ಲಿ ಯಾವತ್ತೂ ರಿಗ್ರೆಟ್ಸ್ ಇಟ್ಕೋಬಾರ್ದು ಖಂಡಿತವಾಗ್ಲೂ.
ಹೌದೌದು.
So yes sir, next project ಬಗ್ಗೆ ಇಷ್ಟು ಹಿಟ್ ಮೂವೀಸ್ ಕೊಡ್ತಿದ್ದೀರಾ?
ಜಡೇಶ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ.
ಹಾಂ
ಅದು ಇನ್ನೇನು ಅದು ಈ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕೀಗ. ಅರ್ಧ ಅರ್ಧ ಮುಗಿದು ಇನ್ನು ಅರ್ಧ ಇದೆ, ಮುಗಿಸ್ತೀನಿ ಅದನ್ನು.
ಸರ್, ಯಾವಾಗ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಆ ಮೂವಿನ?
ಇನ್ನು ಅನದರ್ ತ್ರೀ ಫೋರ್ ಮಂತ್ಸ್ ಇಲ್ಲ ಫೈವ್ ಸಿಕ್ಸ್ ಮಂತ್ಸಲ್ಲಿ ಬರ್ತೀವಿ ಅದು.
ಓ, ಇನ್ನು ಈ ವರ್ಷ ಈ ವರ್ಷ ಅಲ್ಲ, ನೆಕ್ಸ್ಟ್ ಇಯರಲ್ಲೇ ಲಾಂಚ್ ಆಗುತ್ತೆ.
ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಬರ್ತೀವಿ. ಹೌದು.
So back to back hit movies, ಅದು ಕೂಡ ಹಿಟ್ ಆಗಲಿ ಸರ್. ಸರ್, ಈ ಮೂವಿನ, ಭೀಮಾ ಮೂವಿನ ನೀವು ಯಾವ್ದಾದ್ರು ಒಂದು ಫೇವ್ರೆಟ್ ಡಿಶ್ಗೆ ಕಂಪೇರ್ ಮಾಡ್ತೀರಾ ಅಂತಂದ್ರೆ ಯಾವ ಡಿಶ್ಗೆ ಕಂಪೇರ್ ಮಾಡ್ತೀರಾ sir?
Veg and non veg
Sir, ಅದರಲ್ಲಿ ಯಾವುದು ಅಂತ?
ಎರಡೂ.
ಸರ್ ಆಯ್ತು, ವೆಜ್ಜಲ್ಲಿ ಯಾವ ಫುಡ್ ಸರ್? ವೆಜ್ ಅಂತಂದ್ರೆ ಎಷ್ಟೊಂದಿದೆ. ಈಗ ನೀವು ಊಟ ಕೇಳಿದ್ರಿ ಚಿತ್ರಾನ್ನ ಆ ಥರ, ಲೈಕ್ ನೀವು ಯಾವ್ದಾದ್ರು ರಿಲೇಟ್ ಮಾಡೋದಿದ್ರೆ ಒಂದು ಫುಡ್ಡಿಗೆ
ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಇದೆ ಎಲ್ಲರಲ್ಲಿ ಅಂತ. ಯಾವ್ದು ಯಾವ್ದು ಬೇಕಾದ್ರೂ ಊಟ ಮಾಡ್ಬೋದು ಅಂತ.
ಪರ್ಟಿಕ್ಯುಲರ್ ಆಗಿ ಯಾವುದು ನೀವು ಸೆಲೆಕ್ಟ್ ಮಾಡಲ್ಲ?
ಪನ್ನೀರ್ ಫ ಪನ್ನೀರ್ ಮಸಾಲೆನೂ ಇದೆ, ಚಿಕನ್ ಫ್ರೈಯೂ ಇದೆ, ಯಾವ್ದು ಬೇಕಾದ್ರೂ ತಿನ್ಬೋದು.
ಸೊ ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಎರಡಿಗೂ ಆಪ್ಷನ್ ನೀವೇ ಬಿಟ್ಟಿದ್ದೀರಾ ಸರ್.
ಎರಡು ಇದೆ. ಹೌದೌದು.
ಹಾಗೆ ನಿಮ್ಮ ಲೈಫ್ ಇಡೀ ಪೂರ್ತಿ ಜರ್ನಿನ ಒಂದು ಕನ್ನಡ ಸಾಂಗಿಗೆ ರಿಲೇಟ್ ಮಾಡ್ಕೊಳ್ತೀರಾ ಅಂತಂದ್ರೆ, ಓಕೆ ಈ ಸಾಂಗ್ ನನಗೆ ಕನೆಕ್ಟ್ ಆಗುತ್ತೆ ಅಂತ ಅಂದ್ರೆ?
ಇನ್ನೂ ಜರ್ನಿ ಮುಗ್ದಿಲ್ವಲ್ಲ,
ಸರ್, ಇಷ್ಟು ಜರ್ನಿ ತನಕ ಮುಗ್ದಿಲ್ಲ ಗೊತ್ತು ಖಂಡಿತವಾಗ್ಲು, it's an endless journey, but ಇಷ್ಟು ಜರ್ನಿ ತನಕ ಯಾವ್ದಾದ್ರು ಒಂದು ಸಾಂಗ್ ನೀವು ಕನೆಕ್ಟ್ ಯೋಚನೆ ಮಾಡಿಲ್ಲ ಸರ್?
ಯೋಚನೆ ಮಾಡಿಲ್ಲ ಇನ್ನು.
ನಿಮ್ಮ ಮೂವಿದು ಯಾವ್ದಾದ್ರು ಕನೆಕ್ಟ್ ಮಾಡ್ಕೊಳ್ಳೋದಿದ್ರೆ?
ಏನೂ ಇಲ್ಲಪ್ಪ, ಆ ಥರದ್ದು ಯಾವುದು ಯೋಚನೆ ಬರಲ್ಲ ಈಗ.
ಯಾವುದಿಲ್ಲ.
ಬರೀ ಕೆಲಸದ ಮೇಲೆ ಏನೋ ಯೋಚನೆ ಮಾಡ್ತಾ ಇರ್ತೀನಿ.
ಎಂಡ್ಲೆಸ್ ವರ್ಕ್, ಎಂಡ್ಲೆಸ್ ಸಕ್ಸಸ್ ಅಷ್ಟೇ ಸರ್. ಈ ಮೂವಿಲಿ ನಿಮಗೆ ಪರ್ಟಿಕ್ಯುಲರ್ ಸಾಂಗ್ ಯಾವ್ದು ಇಷ್ಟ ಸರ್?
ಎಲ್ಲ ಸಾಂಗ್ಸೂ.
ಸರ್, ಎಲ್ಲ ಸಾಂಗ್ಸು ಹಿಟ್ಟಾಗಿದೆ ಗೊತ್ತು, ಬಟ್
ಹೌದೌದು, ಎಲ್ಲ ಸಾಂಗ್ಸು ಇಷ್ಟಪ್ಪ, ಎಲ್ಲ ಸಾಂಗ್ಸು ಇಷ್ಟಪಡ್ತೀವಿ ನಾವು.
ಸರ್ ಅದ್ರಲ್ಲೂ ನೀವು ಆರ್ ಎಕ್ಸ್ ಗಾಡೀಲಿ ಬರ್ತೀರಾ ಗೊತ್ತಾ ಸರ್ ಆ ಸಾಂಗಲ್ಲಿ ಸರ್, ಆ ಮೂಮೆಂಟ್ ಮಾತ್ರ ಮಸ್ತ್ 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 ಅಂತ ಹೇಳ್ಬೋದು.
ಹೌದು.
ಸೊ ಎಲ್ಲರೂ ಫಿದಾ ಆಗಿದ್ದಾರೆ, ನಿಜವಾಗ್ಲೂ ಎಲ್ಲರೂ ಫಿದಾ ಆಗಿದ್ದಾರೆ.
Thank you, thank you.
ನೋಡಿದ್ರಲ್ಲ ಗಾಯ್ಸ್, ಇದಾಗಿತ್ತು ನಮ್ಮ ದುನಿಯಾ ವಿಜಯ್ ಸರ್ ಜೊತೆ ಮಾತುಕತೆ. ನಾನಂತೂ ತುಂಬಾ ಎಕ್ಸೈಟ್ ಅಲ್ಲಿ ಮಾತಾಡಿದೆ, ತುಂಬಾ ಖುಷಿ ಆಯ್ತು. ಸೊ ಇದೇ ರೀತಿ ಸಕ್ಸಸ್ ನಿಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚಾಗಿ ಕಾಣಿಸ್ತೀವಿ ಸರ್. ನಮ್ಮಂಥ ಯೂತ್ಸಿಗೆ ಇದೇ ಥರ ಮೆಸೇಜ್ ಕೊಡ್ತಾ ಇರಿ, ಸಪೋರ್ಟ್ ಮಾಡ್ತೀರಿ, ಹಾಗೆ ಹೊಸ ಪ್ರತಿಭೆಗಳನ್ನ ಇನ್ನೂ ಜಾಸ್ತಿ ಇಂಟ್ರೊಡ್ಯೂಸ್ ಮಾಡಿ. So thank you so much sir, glad meet glad meeting you sir. Thank you so much.
God bless you, ಒಳ್ಳೇದಾಗಲಿ.
Thank you so much sir.
God bless you.
Thank you so much.
<laughs>